ಎಂ ಎಲ್ ಎ ಇರ್ಲಿ, ಎಂ ಪಿ ಇರ್ಲಿ, ಯಾರೇ ಇರ್ಲಿ, ಅವರು ಮಾಡಿದ ಅನ್ಯಾಯವನ್ನು ಅವರು ಒಪ್ಪಿಕೊಳ್ಬೇಕು. ಬದಿಗೆ ಅವರು ಜಾಕ್ವೆಲ್ ಮಾಡಿಕೊಂಡು ಅದ್ರದ್ದು ಜಾಸ್ತಿ ಆದ ನೀರನ್ನು ತಗೊಂಡು ಹೋಗ್ಲಿ ಅವರು. ಈ ಜಾಕ್ವೆಲ್ಗೆ ನಾವು ಸುತಾರಾಮ್ ಬಿಡುದಿಲ್ಲ. ರೈತರಿಗೆ ಮೋಸ ಮಾಡುವಂತಹ, ಅನ್ಯಾಯ ಆಗುವಂತಹ, ಅವರ ಕಷ್ಟಕ್ಕೆ ಸಿಕ್ಕುವಂತಹ ಪ್ರತಿಫಲವನ್ನು ಕೊಡದೇ ಇರುವಂತಹ ಈ ಯೋಜನೆ ನಮ್ಗೆ ಬೇಡ. ಇದನ್ನು ಆದಷ್ಟು ಬೇಗ ನಿಲ್ಲಿಸಿ ಬಿಡಿ. ನಿಜವಾಗಿ ಆದ್ರೆ ಇದು ಬೇಡವೇ ಬೇಡ. ನಾನು ಹೇಳ್ತೇನೆ, ನಮಸ್ಕಾರ ಮಾಡಿ ಹೇಳ್ತೇನೆ, ನಮ್ಮ ಊರನ್ನು ಉಳಿಸಿ, ನಮ್ಗೆ ಇದು ಬೇಡ. ರೈತರ ಜೀವನವನ್ನು ಬರ್ಬಾದ್ ಮಾಡಬೇಡಿ. ಇಷ್ಟರವರೆಗೆ ನಾವು ಮಾಡಿದ ಎಲ್ಲಾ ಪ್ರತಿಭಟನೆಗೂ ನಾವು ಮಾಡ್ತಾ ಹೋಗಿದ್ದೇವೆ, ಅವರು ಕೇಳ್ತಾ ಬಂದಿದ್ದಾರೆ ಹೊರತು ಅದಕ್ಕೆ ಸರಿಯಾದ ರೀತಿಯಲ್ಲಿ ಯಾವ ವ್ಯವಸ್ಥೆಯನ್ನು ನಮ್ಗೆ ಮಾಡಿಕೊಡ್ಲಿಲ್ಲ ಅವರು. ಹಾಗಾಗಿ ಇನ್ನು ಇನ್ನೆಲ್ಲ ಮಳೆಗಾಲ ಬರ್ತದೆ, ನಟ್ಟಿ ಮಾಡ್ಬೇಕು ನಾವು. ಅಷ್ಟರವರೆಗೆ ಕಾಯ್ಲಿಕ್ಕೆ ನಮ್ಗೆ ಆ, ಸಮಯ ಇಲ್ಲ. ಈಗ ಸೀದಾ ನಾವು ತಾಲೂಕು ಆ, ಮಟ್ಟದ ಆ, ಅಧಿಕಾರಿಗಳ ಹತ್ರ ಹೋಗಿಕೊಂಡು ನಮ್ಮ ಪ್ರತಿಭಟನೆಯನ್ನು ನಾವು ಮಾಡೋದು. ಇಡೀ ನಮ್ಮ ಆ, ಊರಿನ ಜನರು ಎಲ್ಲಾ ಹೋಗ್ತೇವೆ ನಾವು. ಇದು ಬೃಹತ್ ಪ್ರತಿಭಟನೆ, ನಮ್ಮ ಊರು ಮಾತ್ರ ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಆ, ನಾಲ್ಕೈದು ಊರುಗಳಿದೆ. ನಾವೆಲ್ಲರೂ ಹೋಗಿ ಅಲ್ಲಿ ಪ್ರತಿಭಟನೆಯನ್ನು ಮಾಡಿ ಅವರನ್ನು ಕರ್ಕೊಂಡು ಬಂದು ಈ ಜಾಗವನ್ನು ತೋರಿಸಿ ಸರಿ ಮಾಡಿ ಅಂತ ಕೇಳ್ತೇವೆ ನಾವು. ಸರಿಯೇ ಮಾಡ್ಲೇಬೇಕು, ಮುಂದೆ ಏನಾಗುವ ಪ್ರಶ್ನೆಯೇ ಇಲ್ಲ. ನಮ್ಗೆ ಅದು ಸರಿ ಆಗ್ಲೇಬೇಕು. ಯಾವ ಪ್ರತಿನಿಧಿಗಳಿರ್ಲಿ, ಎಂ ಎಲ್ ಎ ಇರ್ಲಿ, ಎಂ ಪಿ ಇರ್ಲಿ, ಯಾರೇ ಇರ್ಲಿ, ಅವರು ಮಾಡಿದ ಅನ್ಯಾಯವನ್ನು ಅವರು ಒಪ್ಪಿಕೊಳ್ಬೇಕು. ಅನ್ಯಾಯಕ್ಕೆ ವಿರುದ್ಧವೇ ನಾವು ಹೋರಾಟ ನಮ್ದು, ನ್ಯಾಯಕ್ಕಾಗಿ ಹೋರಾಟ, ಜನರ ಉಳಿವಿಗಾಗಿ ಹೋರಾಟ, ಬಡತನದ ರೇಖೆಯಲ್ಲಿದ್ದಂತಹ ನಮ್ಮ ಬಡ ರೈತರಿಗೆ ಆಗುವ ತೊಂದರೆಯ ಬಗ್ಗೆ ಹೋರಾಟ. ಪ್ರತಿಭಟನೆ ಮಾಡಿ ಅದನ್ನು ಸರಿ ಮಾಡಿಕೊಳ್ಳುವುದು ನಮ್ಮ ಹಕ್ಕು. ನಾವು ಮಾಡುವಂತಹ ಪ್ರತಿಭಟನೆಗೆ ಎಲ್ಲರ ಸಹಕಾರವನ್ನು ನಾನು ಕೋರ್ತಾ ಇದ್ದೇನೆ. ಇದಕ್ಕೆ ತೊಂದರೆ ಆದಂತಹ ಪ್ರತಿಯೊಂದು ಊರಿನ ಜನರ ಹತ್ರ ನಾನು ಮನವಿ ಮಾಡ್ಕೊಳ್ತಾ ಇರೋದು ಏನಂದ್ರೆ, ಎಲ್ಲರೂ ಈ ಪ್ರತಿಭಟನೆಗೆ ಬನ್ನಿ, ನಾವು ಇದನ್ನು ಮಾಡುವ. ಹಾಗಾದ್ರೆ ಜನರನ್ನು ಮಿಕ್ಕಿ ಮತ್ತೆ ಯಾವುದು ಉಂಟು ಅಂತ ನಾವು ನೋಡುವ. ನಮ್ಗೆ ಸರಿ ಮಾಡಿ ಕೊಡಿ, ನಾವು ಸರಿಯಾಗಿ ಇರ್ಬೇಕಂತಾದ್ರೆ ಆ ಜಾಕ್ವೆಲ್ ತೆಗೀರಿ.